Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಸಿಲ್ಕರ್ವೆ ಸೊಪ್ಪಿನ ಬಸ್ಸಾರು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಿಲ್ಕರ್ವೆ ಎರಡು ಕಟ್ಟು ನಾನು ತೆಗೆದುಕೊಂಡಿದ್ದೀನಿ. ಇದೊಂದು ಕಟ್ಟು ನೋಡಿ, ಒಂದು ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಇದೊಂದು ಕಟ್ಟು, ಎರಡು ಕಟ್ಟು ದಪ್ಪದಾದಂತಹ ಕಟ್ಟು ಎರಡು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಬಿಡಿಸಿ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದಿಟ್ಕೊಳ್ಳೋಣ. ಈ ಸೊಪ್ಪನ್ನು ಬಸ್ಸಾರು ಮಾಡೋದು ಹೇಗಂತ ನೋಡೋಣ ಬನ್ನಿ. ನಾನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೋಡಿ, ಈ ಚೆಂಬಲ್ಲಿ ನಾನು ಮೂರುವರೆ ಚೆಂಬು ನೀರನ್ನು ಸೇರಿಸ್ತಾ ಇದ್ದೀನಿ. ಮೂರುವರೆ ಚೆಂಬು ನೀರನ್ನು ಸೇರಿಸ್ತಾ ಇದ್ದೀನಿ ಚಿಕ್ಕ ಚೆಂಬಲ್ಲಿ. ಈಗ ಸ್ಟವನ್ನು ಹಚ್ಚಿ ಬಿಸಿ ಆಗಲಿ ನೀರು. ಮತ್ತೊಂದು ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ನೋಡಿ, ಹುರುಳಿಕಾಳನ್ನು ನಾನು ಎಷ್ಟು ಬೇಕೋ ಅಷ್ಟು ನಾನು ಸಾಂಬಾರಿಗೆ ಹುರಿತಾ ಇದ್ದೀನಿ. ಇಷ್ಟು ಹುರುಳಿಕಾಳನ್ನು ಹುರಿತಾ ಇದ್ದೀನಿ. ಸಿಲ್ಕರ್ವೆ ಸೊಪ್ಪಿಗೆ ಹುರುಳಿಕಾಳು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಾಂಬಾರಿಗೆ ಬಹಳ ಬಹಳ ಚೆನ್ನಾಗಿರುತ್ತೆ ಸಾಂಬಾರು. ಪಲ್ಯನೂ ಚೆನ್ನಾಗಿರುತ್ತೆ, ಸಾಂಬಾರು ಚೆನ್ನಾಗಿರುತ್ತೆ. ಇದಕ್ಕೆ ಹುರುಳಿಕಾಳು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಹುರುಳಿಕಾಳನ್ನು ಸೇರಿಸ್ತಾ ಇದ್ದೀನಿ. ಇದು ನೀವು ಬೇಕಂತಂದರೆ ಇನ್ನೂ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲ ಕಡಿಮೆನೂ ಹಾಕ್ಕೋಬೋದು ಹುರುಳಿಕಾಳನ್ನು. ನಾನು ಸೊಪ್ಪು ಜಾಸ್ತಿ ಇದೆ, ಅದರಿಂದ ನಾನು ಇಷ್ಟು ಹುರುಳಿಕಾಳನ್ನು ಹಾಕ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಹುರುಳಿಕಾಳನ್ನು ತುಂಬ ಕಪ್ಪಗೆ ಹುರಿಯಂಗಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ಸಿಡಿಸಿದ ಅಂತೆ ಸೌಂಡ್ ಬಂದರೆ ಸಾಕು, ಅಷ್ಟರಲ್ಲಿ ಎಲ್ಲ ಗುಂಡು ಗುಂಡಿಗೆ ಆಗಿರ್ತವೆ. ನೋಡಿ, ಹುರುಳಿಕಾಳು ಹುರಿಯೋ ಅಷ್ಟರಲ್ಲಿ ಗುಂಡಿಗಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದು ಹುರುಳಿಕಾಳು ಹುರಿಯೋದು. ನೋಡಿ, ಸರಿಯಾಗಿ ಗುಂಡು ಗುಂಡಿಗೆ ಈ ಕಲರ್ ಕೆಂಪು ಕಲರ್ ಬಂದಿದೆ. ಹುರುಳಿಕಾಳನ್ನು ನೀಟಾಗಿ ನೀರಾಕಿ ತೊಳೆದಿದ್ದೀನಿ ಹುರಿದು ಹುರುಳಿಕಾಳನ್ನು. ಈಗ ಇದನ್ನು ಪಾತ್ರೆಗೆ ಸೇರಿಸೋಣ. ಚೆನ್ನಾಗಿ ಬೇಯಲಿ, ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಈಗ ನಾವು ಹುರುಳಿಕಾಳು ಬೆಂದಿದೆಯಾ ಇಲ್ಲೋ ಅಂತ ನೋಡೋಣ. ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕು, ಇದೇನು ಬೇಯೋಂಗಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಬೇಯಬೇಕಾಗಿರೋದು, ಅದೇನು ಒಡೆಯಲ್ಲ. ಈಗ ನಾವು ಸೊಪ್ಪನ್ನು ಸೇರಿಸೋಣ.
ಕೆಲವರು ಸೊಪ್ಪಿನ ಜೊತೆನೇ ಕಾಳಿನ ಜೊತೆನೇ ಸೊಪ್ಪನ್ನು ಸೇರಿಸ್ಬಿಡ್ತಾರೆ. ಆ ರೀತಿ ಸೇರಿಸ್ಬಾರ್ದು, ಯಾಕಂದರೆ ಸೊಪ್ಪೆಲ್ಲ ಸೀದೋಗ್ಬಿಡುತ್ತೆ, ಕಾಳು ಬೇಯ್ದಿರೋ ಹಾಗೆ ಇರುತ್ತೆ. ಹಾಗಾಗಿ ಒಂದು ಹದಿನೈದು ನಿಮಿಷ ಅಷ್ಟೊತ್ತು ಕಾಳನ್ನು ಬೇಯಿಸ್ಕೊಂಡು ನಂತರ ಸೊಪ್ಪನ್ನು ಹಾಕಿ, ಸೊಪ್ಪು ಹಾಕಿದ ಮೇಲೆ ಒಂದು ಐದು ನಿಮಿಷ ಬೇಯಲಿ ಸೊಪ್ಪು. ನೋಡಿ, ಈ ರೀತಿ ಒಂದು ಐದು ನಿಮಿಷ ಬೆಂದರೆ ಸಾಕು ಸೊಪ್ಪು. ಈಗ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ಈಗ ಒಂದು ಐದು ನಿಮಿಷ ಬೇಯಬೇಕಾಗತ್ತೆ. ಉಪ್ಪಿನ ಜೊತೆನೆ ನೋಡಿ ಎರಡು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಎರಡು ಕೂಡ ಬೇಯಲಿ. ಒಂದು ಐದು ನಿಮಿಷ ಬೆಂದರೆ ಸಾಕು. ಟೊಮೆಟೊ ಒಂದು ಎರಡು ನಿಮಿಷ ಬೆಂದರೆ ಸಾಕು. ನೋಡಿ, ಎರಡೇ ನಿಮಿಷದಲ್ಲಿ ಟೊಮೆಟೊ ಹೇಗೆ ಒಡೆದಿದೆ ಅಂತ, ಅಲ್ಲಿಗೆ ಬೆಂದಿದೆ ಅಂತ ಅರ್ಥ. ಟೊಮೆಟೊನ ತಗೊಂಬಿಡೋಣ ಒಂದು ಪಾತ್ರೆಗೆ. ನೋಡಿ, ಇದರಲ್ಲಿ ಹುಣಸೆಹಣ್ಣು ಒಂದಿಷ್ಟು ಹಾಕ್ಕೊಂಡಿದ್ದೀನಿ ಬೌಲ್ಗೆ. ಈಗ ಟೊಮೆಟೊ ಕೂಡ ನಾನು ಅದರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಕೂಡ ನಾನು ತಗೊಂಬಿಡ್ತಾ ಇದ್ದೀನಿ. ಯಾಕಂತಂದರೆ ಬೇಗನೆ ಹಾರೋದಿಲ್ಲ, ನೀರು ಜಾಸ್ತಿ ಇದ್ದರೆ ನಾವು ಮಸಾಲೆ ಎಲ್ಲ ರುಬ್ಕೊಳ್ಳೋಕ್ಕೆ ನೀರು ಹಾರಿರಬೇಕಾಗತ್ತೆ, ಇಲ್ಲಾಂದರೆ ಮಿಕ್ಸಿ ಜಾರ್ ಹೋಗ್ಬಿಡುತ್ತೆ ಬಿಸಿ ಬಿಸಿದು ಹಾಕಿದರೆ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ತಗೊಂಬಿಡಬೇಕು ಮೊದಲೇ. ಸಾಕಿಷ್ಟು ನೀರು. ಇನ್ನೊಂದು ಎರಡು ನಿಮಿಷ ಬೇಯಲಿ, ಹಾಗೆ ಸೊಪ್ಪು ಚೆನ್ನಾಗಿ ಉಪ್ಪತ್ತಲಿ ಸೊಪ್ಪಿಗೆ. ಆ ಎರಡು ನಿಮಿಷದಲ್ಲಿ ನಾವು ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಈರುಳ್ಳಿ ಒಂದು ಬಾಣ್ಗೆ ಪಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನಾವು ತೆಗೆದಿಟ್ಕೊಂಡಿರಬೇಕು ಈರುಳ್ಳಿನ. ಒಂದು ಈರುಳ್ಳಿ ಅಷ್ಟು ಕಟ್ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ನೋಡಿ ಬೆಳ್ಳುಳ್ಳಿ ಒಂದು, ಒಂದಿಷ್ಟು ಕಾಯಿ ತುರಿ, ಸ್ವಲ್ಪ ಜೀರಿಗೆ ಒಂದು ಸ್ಪೂನಷ್ಟು, ಒಂದು ಹತ್ತು ಕಾಳು ಮೆಣಸು, ಒಂಬತ್ತು ಒಣಮೆಣಸಿನ್ಕಾಯಿ. ಇಷ್ಟನ್ನು ನಾವು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಇದು ಸಾಂಬಾರ್ಗಾಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಯಿಲನ್ನು ಸೇರಿಸಿ ನಾವು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಫ್ರೈ ಬೇಡ, ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಬಿಸಿ ಆದಮೇಲೆ ಪಾನು ಸಾಕು, ಅಷ್ಟು ಫ್ರೈ ಆದರೆ ನೋಡಿ ಹೊಗೆ ಬರೋ ತನಕ ಫ್ರೈ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ತುಂಬ ಹೊತ್ತೇನು ಬೇಕಾಗಿಲ್ಲ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದು ಹಾರಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ನೋಡಿ, ಬೆಂದಿರುವಂಥ ಸ್ಟವನ್ನು ನಾನು ನೋಡಿ ಚೆನ್ನಾಗಿ ಬೆಂದಿದೆ. ಬೇಳೆಕಾಳು ಎಲ್ಲ ಆ ಥರ ಆ ಥರವಾಗಿ ಮಾಡ್ತಾ ಇರ್ತೀವಿ, ಹಾಗಾಗಿ ಅದು ಇದು ಬಿದ್ದೋಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಬೇಳೆಕಾಳು ಎಲ್ಲ ಒಂದು ಬೌಲ್ಗೆ ತಗೊಂಬಿಡೋಣ. ನೋಡಿ, ನೀರೆಲ್ಲ ಹಿಂಗೆ ಬಿಡಬೇಕಲ್ವ, ಅದರಿಂದಾಗಿ ಕೆಳಗಡೆ ಒಂದು ಪಾತ್ರೆ ಇಟ್ಟು ಜಾಲರಿ ಇಟ್ಟಿದ್ದೀನಿ, ಅದಕ್ಕೆ ತಗೊಂಬಿಡೋಣ. ಪಾತ್ರೆಯಲ್ಲೇ ಸ್ವಲ್ಪ ಸೊಪ್ಪು ಕಾಳನ್ನು ಹಾಗೆ ಬಿಟ್ಟಿದ್ದೀನಿ. ಇದು ಸಾಂಬಾರಿಗೆ, ಇದು ಹಾರುತ್ತೆ ಸ್ವಲ್ಪ ಹೊತ್ತಿಗೆ. ನಾವು ಅಷ್ಟರಲ್ಲಿ ನಾವು ಪಲ್ಯ ಮಾಡ್ಕೊಂಬಿಡೋಣ ಬೇಗನೆ. ನಾವು ಹುರಿದಿರುವಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಬಿಡ್ತಾಯಿದ್ದೀನಿ. ಯಾಕಂತಂದರೆ ಬಾಣಲಿ ಬೇಕಾಗತ್ತೆ ಪಲ್ಯ ಮಾಡೋಕ್ಕೆ, ಹಾಗಾಗಿ ಮಿಕ್ಸಿ ಜಾರ್ಗೆ ಹಾಕಿಡ್ತಾಯಿದ್ದೀನಿ. ಈಗ ಪಾನನ್ನು ಇಟ್ಕೊಂಡು ನಾನು ಈ ಸ್ಪೂನಲ್ಲಿ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಇದು ಪಲ್ಯ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫಸ್ಟೇ ಪಲ್ಯ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮೊದಲು ಕಲಿಯೋರಿಗೆ, ಫಸ್ಟ್ ಕಲಿಯೋರಿಗೆ ಈ ಸಾಂಬಾರು ಬೇಗನೆ ಚೆನ್ನಾಗಿ ಗೊತ್ತಾಗಲಿ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈರುಳ್ಳಿನ ಹಾಕ್ತಾಯಿದ್ದೀನಿ. ಮೊದಲು ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಆದ ನಂತರ ಈರುಳ್ಳಿನ ಸೇರಿಸೋಣ. ಮತ್ತು ಒಂದು ಎರಡು ಮೂರಷ್ಟು ಒಣಮೆಣಸಿನ್ಕಾಯಿ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಇಷ್ಟು ನಾವು ಫ್ರೈ ಮಾಡೋಣ ಮೊದಲು. ಇದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟು ಫ್ರೈ ಮಾಡೋಣ. ಪೂಜೆಗೆ ಎಲ್ಲ ರೆಡಿ ಮಾಡಿಕೊಡ್ಬೇಕು ಫ್ರೆಂಡ್ಸ್, ಹಾಗಾಗಿ ಬೇಗ ಬೇಗನೆ ಆ ಥರ ಆ ಥರವಾಗಿ ಮಾಡ್ತಾಯಿದ್ದೀನಿ. ಆದರೂ ಕೂಡ ಪರ್ಫೆಕ್ಟಾಗಿ ಮಾಡಿ ತೋರಿಸ್ತೀನಿ ಮಾತ್ರ. ನೀಟಾಗಿ ಕಲಿಯೋರು ಕಲ್ತ್ಕೊಳ್ಳಿ. ನಾನು ಮೊದಲೇ ಪಲ್ಯ ಮಾಡ್ತಾಯಿದ್ದೀನಿ, ಆನಂತರ ನಿಮಗೆ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ. ಈಗ ಇದರ ಜೊತೆಗೆ ನಾವು ಜಜ್ಜಿಟ್ಕೊಂಡಂತಹ ಒಂದು ಏಳೆಂಟು ಬೆಳ್ಳುಳ್ಳಿ ಪೀಸನ್ನು ಸೇರಿಸ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಪೀಸಿಂದ ಸಾ ಪಲ್ಯ ಮಾತ್ರ ಬಹಳ ಬಹಳ ಟೇಸ್ಟಾಗಿರುತ್ತೆ ಫ್ರೆಂಡ್. ಬೆಳ್ಳುಳ್ಳಿ ಜಜ್ಜಿಟ್ಟುಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕಿ, ನಿಮ್ಮ ಮನೆಯಲ್ಲಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಬೋದು. ನೋಡಿ, ಈರುಳ್ಳಿ ಇಷ್ಟು ಮಾತ್ರ ಫ್ರೈ ಆದರೆ ಸಾಕು, ತುಂಬಾ ಬಾಡಿಸ್ಬಾರ್ದು. ಈಗ ನಾವು ಸೊಪ್ಪನ್ನು ಸೇರಿಸೋಣ. ಸೊಪ್ಪು ಕಾಳು ಎರಡನ್ನು ಸೇರಿಸೋಣ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಸೊಪ್ಪು ಮತ್ತು ಕಾಳು. ಯಾಕಂತಂದರೆ ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಡಬೇಕು ತೇವಾಂಶ. ನೋಡಿ, ಈ ರೀತಿ ತೇವಾಂಶ ಎಲ್ಲ ಹೀರ್ಕೊಂಡಾಯಿತು. ಒಂದೇ ಎರಡು ನಿಮಿಷ ಆ ರೀತಿ ಫ್ರೈ ಮಾಡಿದೆ, ತೇವಾಂಶ ಹೀರ್ಕೊಂಡ್ಬಿಟ್ಟಿದೆ ಬಾಣಲಿನಲ್ಲಿ. ನೋಡಿ, ಈ ರೀತಿ ಹೀರ್ಕೊಂಡಾದಮೇಲೆ ಈಗ ನಾವು ಕಾಯಿ ತುರಿನ ಸೇರಿಸೋಣ. ಕಾಯಿ ತುರಿ ನೀವು ಎಷ್ಟು ಹಾಕಿದರೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಯಿ ತುರಿ ತುಂಬಾ ಟೇಸ್ಟ್ ಕೊಡುತ್ತೆ ಪಲ್ಯಕ್ಕೆ. ಈಗ ಇದನ್ನು ತುಂಬ ಹೊತ್ತು ನಾವು ಬಿಸಿ ಮಾಡಬಾರ್ದು, ಸುಮ್ಮನೆ ಹಾಗೆ ತಿರುಗಿಸ್ಬಿಟ್ಟು ಕೆಳಗಿಳಿಸ್ಬಿಡ್ಬೇಕು, ಇಲ್ಲಾಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ಆಯಿತು ಫ್ರೆಂಡ್ಸ್, ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಈಗ ನಾವು ಸಾಂಬಾರು ರೆಡಿ ಮಾಡೋಣ. ಫ್ರೈ ಮಾಡಿಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾರ್ಗೆ ಹಾಕಿದ್ದೀವಲ್ಲ, ಈಗ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಮಿಕ್ಸ್ ಇಲ್ಲ ಇದರಲ್ಲಿ, ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿನೇ ಹಾಕ್ಕೋಬೋದು. ಈಗ ಅದರ ಜೊತೆಗೆ ಈ ಸೊಪ್ಪನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಮತ್ತು ಈ ಎರಡು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಈಗ ನಾವು ಇದರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಸೊಪ್ಪನ್ನು ತೆಗೆದುಕೊಂಡ್ರೆ ಟೇಸ್ಟ್ ಒಳ್ಳೆ ಚೆನ್ನಾಗಿರುತ್ತೆ. ಕೆಲವರು ಸ್ವಲ್ಪೇ ಸ್ವಲ್ಪ ಸೊಪ್ಪು ತೆಗೆದುಕೊಂಡು ಬರೀ ನೀರು ಥರ ಮಾಡ್ತಾರೆ ಸಾಂಬಾರು ಬಸ್ಸಾರು, ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಜಾಸ್ತಿ ತಗೋಬೇಕು ಸೊಪ್ಪು, ಆವಾಗ ತುಂಬ ಟೇಸ್ಟಾಗಿರುತ್ತೆ. ಕಿವುಚ್ಕೊಂಡಂತಹ ಹುಣಸೆಹಣ್ಣು ತುಕ್ಕು ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪದಾದಂತಹ ಸ್ಪೂನಲ್ಲಿ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ ಆಯಿಲು. ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಸಣ್ಣದಾದಂತಹ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈ ಮೂರನ್ನು ನಾನು ಸೇರಿಸ್ತಾ ಇದ್ದೀನಿ. ಇದು ಸಾಂಬಾರಿಗೆ ಒಗ್ಗರಣೆ ಫ್ರೆಂಡ್. ಒಗ್ಗರಣೆ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕಪ್ಪಗೆ ಒಗ್ಗರಣೆ ಫ್ರೈ ಆದರೆ ಸಾಂಬಾರು ಒಳ್ಳೆ ಟೇಸ್ಟ್ ಆಗಿರುತ್ತೆ ಫ್ರೆಂಡ್. ಈರುಳ್ಳಿ ಎಲ್ಲ ಸ್ವಲ್ಪ ಕಪ್ಪಗೆ ಫ್ರೈ ಆಗಬೇಕು. ಈ ಒಗ್ಗರಣೆಗೆ ಒಂಚೂರೇ ಚೂರು ಉಪ್ಪನ್ನು ಸೇರಿಸೋಣ, ಯಾಕಂದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಆಯಿಲ್ ಕೂಡ ಉಪ್ಪಲ್ಲಿ ಬೆರೆತರೆ. ನೋಡಿ, ಒಗ್ಗರಣೆ ಈ ರೀತಿ ಆಗಬೇಕು. ಈಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನ ಸೇರಿಸ್ಬಿಡೋಣ.
ನಾವು ಸೊಪ್ಪು ಬೇಳೆ ಬೇಯಿಸ್ಕೊಂಡಂಥ ನೀರನ್ನೇ ಉಪಯೋಗಿಸ್ಕೋಬೇಕು, ಬೇರೆ ನೀರನ್ನು ಉಪಯೋಗಿಸ್ಬೇಡಿ, ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟು ಗಟ್ಟಿ ಇದೆ ಸಾಂಬಾರು. ತುಂಬಾ ತೆಳ್ಳಗೂ ಬೇಡ, ತುಂಬಾ ಗಟ್ಟಿನೂ ಬೇಡ, ಈ ರೀತಿ ಇದ್ದರೆ ಸಾಕು. ಇದನ್ನು ನಾವು ಒಂದು ಐದು ನಿಮಿಷ ಬೇಯಿಸೋಣ. ನೋಡಿ, ಸೊಪ್ಪು ಮತ್ತು ಕಾಳು ಬೇಯಿಸಿರುವಂತಹ ಈ ನೀರನ್ನು ಯಾರಾದರೂ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ರೆ ಮಿಕ್ಕಿರುವಂಥದ್ದು ತುಂಬಾ ಪೌಷ್ಟಿಕ ಆಹಾರ ಫ್ರೆಂಡ್ಸ್. ಇದನ್ನು ಕುಡಿಬೋದು ಯಾರಾದರೂ. ನಾನು ಈಗ ಕುಡಿತೀನಿ ಆ ನೀರನ್ನು. ಇದು ಒಂದು ಐದೇ ಐದು ನಿಮಿಷ ಚೆನ್ನಾಗಿ ಬೇಯಲಿ. ನಿಮಗೆ ಉಪ್ಪು ಕಡಿಮೆ ಇದ್ದರೆ ಈಗ ಹಾಕ್ಕೋಬೋದು. ನಿಮಗೆ ಖಾರ ಕಡಿಮೆ ಇದೆ ಅಂತಂದ್ರೆ ಕೂಡ ನೀವು ಖಾರದ ಪುಡಿನ ಈಗ ಸೇರಿಸ್ಕೋಬೋದು. ಬೇಯಲಿ ಐದು ನಿಮಿಷ. ಸಾಂಬಾರು ಬೇಯೋಷ್ಟರಲ್ಲಿ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಸ್ನಾನ ಮಾಡಿಬಿಡ್ತಾ ಇದ್ದಾರೆ ನಮ್ಮವರು ಬೇಗನೆ. ಏಳುವರೆಗೆಲ್ಲ ಪೂಜೆ ಆಗಬೇಕು ನಮ್ಮ ಮನೆಯಲ್ಲಿ. ವಾರದ ಪೂಜೆ ಫ್ರೆಂಡ್ಸ್ ಮಾಡ್ತಾಯಿರೋದು ಶನಿವಾರ ಭಾನುವಾರ. ಶನಿವಾರ ಭಾನುವಾರ ರಜೆ ಇರುತ್ತೆ ನಮ್ಮ ಮಗನಿಗೆ, ಹಾಗಾಗಿ ಬೇಗನೆ ಪೂಜೆ ಮಾಡಿ ಅಡುಗೆ ಮಾಡಲಿಕ್ಕೆ ಹೇಳ್ತಾರೆ. ಹಾಗಾಗಿ ಬೇಗನೆ ಅಡುಗೆ ಮಾಡಿಬಿಡ್ತೀನಿ, ಬೇಗ ಪೂಜೆನೂ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಸಾಂಬಾರು ಚೆನ್ನಾಗಿ ಕುದೀತು, ಸಾಂಬಾರು ರೆಡಿ ಇದೆ. ಗಟ್ಟಿ ಬರುತ್ತೆ ನೋಡಿ, ಐದೇ ನಿಮಿಷದಲ್ಲಿ ಗಟ್ಟಿ ಬರುತ್ತೆ ಸಾಂಬಾರು. ಇಷ್ಟು ಗಟ್ಟಿ ಬಂದರೆ ಸಾಕು. ಸಾಂಬಾರು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದ್ದಿದೆ, ಐದು ನಿಮಿಷ ಕುದ್ರೆ ಸಾಕು, ರೆಡಿ ಆಗಿಬಿಟ್ಟಿದೆ ಸಾಂಬಾರು. ಸ್ಟವ್ ಆಫ್ ಮಾಡಿದೆ. ಈಗ ನಾವು ಪಲ್ಯನ ಸರ್ವಿಂಗ್ ಬೌಲ್ಗೆ ತಗೊಂಡ್ಬಿಡೋಣ. ಸಾಂಬಾರು ರೆಡಿ, ಪಲ್ಯನೂ ರೆಡಿ. ಮೊದಲು ಕಲಿಯೋರಿಗೆ ತುಂಬಾ ಉಪಯುಕ್ತ ಫ್ರೆಂಡ್ಸ್. ಈಗ ಮಾಡಿರುವಂತಹ ವಿಡಿಯೋ ನಾನು ಬಸ್ಸಾರು ಮಾಡೋದು ಹೇಗೆ ಅಂತ, ಯಾಕಂತಂದರೆ ಪಲ್ಯ ಫಸ್ಟ್ ಮಾಡಿಬಿಟ್ಟೆ, ನಂತರ ಸಾಂಬಾರು ಮಾಡೋದನ್ನು ನೀಟಾಗಿ ತೋರಿಸಿದ್ದೀನಿ. ಕಲಿಯೋರು ಬೇಗನೆ ನೀಟಾಗಿ ಕಲಿಬೋದು. ಈಗ ಸಾಂಬಾರು ಕೂಡ ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ತುಂಬಾ ತುಂಬಾ ಟೇಸ್ಟಾಗಿರುವಂತಹ ಬಸ್ಸಾರು ರೆಡಿ ಫ್ರೆಂಡ್ಸ್. ಸಿಲ್ಕರ್ವೆ ಸೊಪ್ಪಿನ ಬಸ್ಸಾರು ಪಲ್ಯ ರೆಡಿ ಆಯಿತು. ಒಂದು ಹದಿನೈದು ಜನನೇ ಈ ಸಾಂಬಾರನ್ನು, ಈ ಪಲ್ಯನ ತಿನ್ಬೋದು ಫ್ರೆಂಡ್ಸ್. ಒಂದೇ ಸಲ ನೀವು ಈ ರೀತಿ ಪ್ರಿಪೇರ್ ಮಾಡಿಕೊಂಡ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಕೂಡ ಕೂಡ ನೀವು ತಿನ್ಬೋದು. ಒಂದು ಹದಿನೈದು ಜನ, ನಾಲ್ಕು ಜನ ಇರುವಂಥವರು ಮೂರು ಹೊತ್ತಿಗೂ ಆಗುತ್ತೆ ಈ ಸಾಂಬಾರು. ನಾನು ಎರಡೇ ಹೊತ್ತೇ ತಿನ್ನೋದು, ಯಾಕಂತಂದರೆ ನೆಂಟರು ಬೇರೆ ಬರ್ತಾಯಿದ್ದಾರೆ ಒಂದಿಬ್ಬರು, ಅವ್ರಿಗೋಸ್ಕರ ನಾನು ಒಂದು ಸ್ವಲ್ಪ ಹೆಚ್ಚಾಗಿ ಮಾಡಿದ್ದೀನಿ. Thank you friends. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ friends. Thank you very much.